ಹೋಗಿ ಅವ್ರಿಗೆ ಅನುಕೂಲ ಇದ್ದಿದ್ದ ಯೂಶಲಿ ನಮ್ಗೆ ಸಂಡೇ ಬಿಟ್ಟು ಬೇರೆ ದಿವಸ ಆಗಲ್ಲ. ಯಾಕಂದ್ರೆ ಬೇರೆ ಎಲ್ಲ ದಿವಸ ಪೇಷಂಟ್ಸ್ ಇರ್ತಾರೆ, ಡಾಕ್ಟರ್ಸ್ ಬ್ಯುಸಿ ಇರ್ತಾರೆ. ಆ ಟೈಮ್ನಲ್ಲಿ ನಾವು ಹೊರಗೆ ಹೋಗಕ್ ಆಗಲ್ಲ. ಪೇಷಂಟ್ ಯಾರು ಬಂದು ಇಂಥ ಡಾಕ್ಟರ್ ಇಲ್ಲ ಅಂದ್ರೆ ಅವ್ರು ಒಪ್ಪೋದಿಲ್ಲ. ಸೊ ಸಂಡೇ ಮಾತ್ರ ಇದು ಸಾಧ್ಯ, ಎಲ್ಲರ ಹೋಗಿ ನಾವು ಸೇವೆ ಮಾಡೋದಕ್ಕೆ. ನೀವು ಆರೋಗ್ಯವಂತರಾಗಿದ್ರೆ ಸಂಸ್ಥೆ ಚೆನ್ನಾಗಿ ಕೆಲಸ ಮಾಡೋಕ್ಕಾಗುತ್ತೆ. ನೀವು ಲೀವ್ ತಗೊಳ್ಳೋದು ಕಡಿಮೆ ಆಗುತ್ತೆ, ಹೌದಾ ಅಲ್ವಾ? ನಿಮ್ಗೆ ಆರೋಗ್ಯ ಸರಿ ಇಲ್ಲ ಅಂದ್ರೆ ನೀವು ಲೀವ್ನಲ್ಲಿ ಹೋಗ್ಬೇಕು, ಅಥವಾ ಆರೋಗ್ಯ ಸರಿ ಇಲ್ಲ ಅಂದ್ರೆ ಬಂದ್ರು ಸಹಿತ ನಿಮ್ದು ಆ ಒಂದು ಉತ್ಪತ್ತಿ ಅಂದ್ರೆ ಪ್ರೊಡಕ್ಟಿವಿಟಿ ಏನಾಗುತ್ತೆ, ಕಡಿಮೆ ಆಗುತ್ತೆ, ಔಟ್ಪುಟ್ ಕಡಿಮೆ ಆಗುತ್ತೆ. ಸೊ ಅದಕ್ಕೋಸ್ಕರ ಆರೋಗ್ಯವನ್ನು ತುಂಬಾ ಇಂಪಾರ್ಟೆಂಟ್. ಸೊ ಇದಕ್ಕೂ ಸಹಾಯ ಮಾಡೋದಕ್ಕೋಸ್ಕರ ಈ ಒಂದು ತರ ನಾವು ಮಾಡ್ತಾ ಇದ್ವಿ. ಇವತ್ತು ತುಂಬಾ ಸಂತೋಷವಾಗ್ತಾ ಇದೆ. ಕೆ.ಎನ್. ಜನಾರ್ದನ್ ಸರ್ ಅವರು ಒಂದು ಒಳ್ಳೆಯ ವಿಚಾರವನ್ನು ವ್ಯಕ್ತಪಡಿಸಿದಾಗ ನಮಗೆ ಏಪ್ರಿಲ್ ಮೇ ತನಕ ಬುಕ್ಕಿಂಗ್ ಆಲ್ರೆಡಿ ಆಗಿದೆ. ತುಂಬಾ ಬ್ಯುಸಿ ಇದ್ದೀವಿ ಆಲ್ರೆಡಿ, ಸುಮಾರು ಊರಲ್ಲಿ ನಾವು ಕೊಟ್ಟಾಗಿದೆ. ಬಟ್ ಅವ್ರು ಕೇಳಿದಾಗ ನಮ್ಮ ಸಂಸ್ಥೆ ಅಂದಮೇಲೆ ನಾವು ಮಾಡೋಣಂತ ನಮ್ಮ ಮಾರ್ಕೆಟಿಂಗ್ ಆಫೀಸರ್, ಲೈಸನ್ ಆಫೀಸರ್ ಜೊತೆ ಮಾತಾಡಿ, ಇಲ್ಲಿಲ್ಲ ಇವ್ರಿಗೋಸ್ಕರ ನಾವು ಏನೋ ಒಂದು ಮಾಡುವ ಅಂತ ಅಂದು ಕೂಡಲೇ ಪಾಪ ಡಾಕ್ಟರ್ ಯಾವಾಗೂ ಅವರು ಯಾವಾಗ 11 ಗಂಟೆಗೆ 12 ಗಂಟೆಗೆ ರಾತ್ರಿ 1-1 ಗಂಟೆಗೆ ಕರೆ ಬರುತ್ತೆ ರಾತ್ರಿ ಅವ್ರಿಗೆ ಹೋಗ್ತಾರೆ. ಯಾಕಂದ್ರೆ ಡೆಲಿವರಿ ಹೆರಿಗೆ ಅಂತೀವಿ, ಆಮೇಲೆ ರೈಟ್. ಈಗ 12 ಗಂಟೆಗೆ 1 ಗಂಟೆಗೆ ಯಾರೋ ಬರ್ತಾರೆ ನನ್ಗೆ, ಅವರು ನನ್ನ ಮನೆಯಲ್ಲಿ ಇರ್ತೀನಿ ನಾನು, ಪಾಪ ಬರ್ತಾರೆ. ಒಮ್ಮೆ ಬೆಳಿಗ್ಗೆ 6 ಗಂಟೆ ತನಕ ಅದು ಆಪರೇಷನ್ ಥಿಯೇಟರ್ನಲ್ಲಿ ಇದ್ದು ಮತ್ತೆ 9 ಗಂಟೆಗೆಲ್ಲ ಆಫೀಸ್ ಬರ್ತಾರೆ. ಸಂಡೇ ದಿವಸ ಸಹಿತ ಇಂಥ ರಿಕ್ವೆಸ್ಟ್ ಮಾಡಿದಾಗ ಪಾಪ ಡಾಕ್ಟರ್ಸ್ ಸೇವಾ ಭಾವದಿಂದ ಅವ್ರು ಬರ್ತಾ ಇರ್ತಾರೆ. ಸೊ ಈ ಒಂದು ಅವಕಾಶವನ್ನು ನಮಗೆ ಜನಾರ್ದನ್ ಸರ್ ಕೊಟ್ಟಿದ್ದಾರೆ. ಇವತ್ತು ECG ಸಹಿತ ನಾವು ಮಾಡ್ತಾ ಇದ್ದೀವಿ. ECG ಅಂದ್ರೆ ನಿಮ್ಗೆ ಸ್ಪೆಷಲಿ ಈ ಹೃದಯ ರೋಗಕ್ಕೆ ತಕ್ಕಂತ ಏನಾರ ಇಶ್ಯೂಸ್ ಇದ್ರೆ ಇಮಿಡಿಯೇಟ್ಲಿ ಗೊತ್ತಾಗುತ್ತೆ. ಬೇರೆ ಎಲ್ಲ ತಪಾಸಣೆ ಮಾಡಿ ನಿಮ್ಗೆ ಇದೊಂದು ತಪಾಸಣೆ ಒಳ್ಳೆಯದು ಆಗ್ಲಿ ಅಂತಂದು ಜೀವನದಲ್ಲಿ ಆರೋಗ್ಯವಂತರಾಗಿ ನೀವು ನಿಮ್ಮ ಕುಟುಂಬಕ್ಕೆ ನೀವು ಒಳ್ಳೆ ಒಂದು ಆರೋಗ್ಯವಂತರಾಗಿ ಇರೋದ್ರಿಂದ ತುಂಬಾ ಉಪಯೋಗ ಆಗುತ್ತೆ ಅಂತಂದು ಈ ಒಂದು ಅವಕಾಶ ನಮ್ಗೆ ಕೊಟ್ಟಿದ್ದಕ್ಕೆ ಸಿರಿ ಸಂಸ್ಥೆ MD ಆದಂತ ನಮ್ಮ ಫ್ಯಾಮಿಲಿ ಫ್ರೆಂಡ್ ಆದಂತ ಗುರುಗಳಾದಂತ ಕೆ.ಎನ್. ಜನಾರ್ದನ್ ಸರ್ ಅವ್ರಿಗೆ ಮತ್ತೆ ಅವ್ರ ತಂಡದವ್ರಿಗೆ ಎಲ್ಲರಿಗೂ ನಾನು ನಮ್ಮ ಹಾಸ್ಪಿಟಲ್ ಟೀಮ್ ಪರವಾಗಿ ನಾನು ಅವ್ರಿಗೆ ಧನ್ಯವಾದ ತಿಳಿಸ್ತಾ, ಸಂಡೇ ಆದ್ರೂ ಪಾಪ ನೀವೆಲ್ಲ ಬಂದಿದ್ರಿ, ತುಂಬಾ ಸಂತೋಷವಾಗ್ತಾ ಇದೆ. ತಪ್ಪನಿಸರಿ ಈ ಒಂದು ತಪಾಸಣೆ ಶಿಬಿರ ಪೂರ್ತಿ ಉಚಿತವಾಗಿತ್ತೆ. ಹೋಗ್ಬೇಕಾದ್ರೆ ನಿಮ್ಗೆ ಮೆಡಿಸಿನ್ ಸಹಿತ ಕೊಡ್ತಾರೆ.
ಮದ್ದು ಅಂತೀವಲ್ಲ, ಮೆಡಿಸಿನ್ ಸಹಿತ ಕೊಡ್ತಾರೆ. ಡಾಕ್ಟರ್ ಜೊತೆಗೆ ನಿಮ್ಗೆ ಏನೇ ಪ್ರಾಬ್ಲಮ್ ಇರಲಿ, ಅದಕ್ಕೆ ಲೇಡಿ ಡಾಕ್ಟರ್ನೇ ತಂದಿದ್ವಿ. ನೀವು ಏನೇ ಪ್ರಾಬ್ಲಮ್ ಇರಲಿ, ಎಲ್ಲ ಲೇಡೀಸ್ ಇದ್ದಾರೆ, ಓಪನ್ ಆಗಿ ನೀವು ಮಾತಾಡಿ. ನೀವು ಅವ್ರ ಜೊತೆಗೆ ಯಾವುದು ಮುಚ್ಚಬೇಡಿ. ಏನಿದೆ ನಿಮ್ಮ ಎಲ್ಲ ಪ್ರಾಬ್ಲಮ್ ಅವ್ರು ತಿಳಿಸಿ, ಏನಾಗುತ್ತೆ ಅದು ಇಲ್ಲಿ ಕೊಡ್ತಾರೆ, ಇಲ್ಲಾಂದ್ರೆ ಹಾಸ್ಪಿಟಲ್ಗೆ ರೆಫರ್ ಮಾಡ್ತಾರೆ. ನಿಮ್ಗೆಲ್ಲರಿಗೂ ಇಂಥ ಒಂದು ಕಾರ್ಡ್ ಕೊಡ್ತಾರೆ. ಈ ಒಂದು ಕಾರ್ಡ್ ಎಲ್ಲರ ಕಡೆ ಇಟ್ಕೊಂಡಿರಿ ಅಥವಾ ಒಂದು ಫೋಟೋ ತಕ್ಕೊಂಡು ಇಟ್ಕೊಂಡು, ಇದರಲ್ಲಿ ಯಾವುದೇ ಎಮರ್ಜೆನ್ಸಿನಲ್ಲಿ ಯಾರಿಗೆ ಕರೆ ಮಾಡ್ಬೋದು. 24 ಗಂಟೆ 24x7 ಒಂದು ಆಂಬ್ಯುಲೆನ್ಸ್ ಬೇಕಾ, ಏನೇ ಬೇಕಾದರೂ ಇದರಲ್ಲಿ ನಂಬರ್ ಇದೆ. ಪ್ಲಸ್ ನಮ್ಮಲ್ಲಿ 24 ಗಂಟೆ ಎಂಥ ಎಂಥ ಸರ್ವಿಸ್ ಸಿಗ್ತಾವೆ ಅನ್ನೋದು ಸುಮಾರು ಮಂದಿಗೆ ಗೊತ್ತಿಲ್ಲ. ಅದು ಸಹಿತ ಇದರಲ್ಲಿ ಎಲ್ಲ ಡೀಟೇಲ್ಸ್ ಇರ್ತವೆ. ಸಣ್ಣ ಕಾರ್ಡು ನಿಮ್ಮ ಕಡೆ ಎಲ್ಲರ ಜೊತೆಗೆ ಇಟ್ಕೋರಿ. ರಾತ್ರಿ 1 ಗಂಟೆಗೆ 2 ಗಂಟೆಗೆ ಇಮೇನ್ ಮನೆಯಲ್ಲಿ ಏನಾರು ಆಯಿತು, ನಾನು ಯಾರಿಗೂ ಕರೆ ಮಾಡೋದು, ಇದರಲ್ಲಿ ನೋಡಿ ಆ ನಂಬರ್ ಕಾಲ್ ಮಾಡಿದರೆ ಇಮಿಡಿಯೇಟ್ಲಿ ನಿಮಗೆ ಅಂತ ಒಂದು ವ್ಯವಸ್ಥೆ ಸಿಗುತ್ತೆ. ಆ್ಯಂಬುಲೆನ್ಸ್ ಕಳಿಸೋದು ಏನೋ ಒಂದು ಮಾಡೋದು ಆಗುತ್ತೆ. ಸೊ ಇದೊಂದು ದಯವಿಟ್ಟು ನಿಮ್ಮೆಲ್ಲರೂ ಕಡೆ ಇಟ್ಕೋರಿ, ಬೇರೆಯವ್ರಿಗೂ ನಿಮ್ಮ ಮೊಬೈಲ್ ಮುಖಾಂತರ ಶೇರ್ ಮಾಡಿ. ನನ್ನ ರಿಕ್ವೆಸ್ಟ್ ಏನಂದರೆ, ಬೇಡಿಕೆ, ನೀವು ಯಾವುದೇ ಬಂದರು ಡಾಕ್ಟರ್ ಅವ್ರ ಜೊತೆಗೆ ಏನು ಮುಚ್ಚಬೇಡಿ, ಅವ್ರ ಜೊತೆಗೆ ಓಪನ್ ಆಗಿ ಮಾತಾಡಿ. ನಿಮ್ಮ ಪ್ರಾಬ್ಲಮ್ಸ್ ಏನಿದೆ ಅದು ಏನಾಗುತ್ತೆ, ನೀವು ಅಂದರೆ ಮಾತ್ರ ಅವ್ರಿಗೆ ಗೊತ್ತಾಗುತ್ತೆ. ಇಲ್ಲಾಂದ್ರೆ ಅವ್ರು ಸ್ವಾಮಿಗಳಲ್ಲ, ಹಿಂಗೆ ಕಣ್ಣು ಮುಚ್ಕೊಂಡು ನಿಮ್ಗೆ ಏನಾಗಿದೆ ಅಂತ ಗೊತ್ತಾಗಕ್ಕೆ ಅಲ್ವಾ. ನೀವು ಮಾತಾಡಬೇಕು. ಆ ನಂತರ ಅದಕ್ಕೆ ಬೇಕಾದ ಟೆಸ್ಟ್ ಮಾಡಿ ಅವ್ರಿಗೆ ಇಂಥ ಒಂದು ಮೆಡಿಸಿನ್ ಕೊಟ್ಟರೆ, ಇಂಥ ಒಂದು ಟ್ರೀಟ್ಮೆಂಟ್ ಕೊಟ್ಟರೆ ಸರಿಯಾಗುತ್ತೆ ಅನ್ನೋದಕ್ಕೆ ಅನುಕೂಲ ಆಗುತ್ತೆ. ಸೊ ಈ ಒಂದು ತಪಾಸಣೆ ಶಿಬಿರವನ್ನು ಒಳ್ಳೇದಾಗಲಿ, ನಿಮಗೆಲ್ಲ ಒಂದು ಉಪಯೋಗಕರವಾಗಲಿ ಅಂತ ಮಂಜುನಾಥ ಸ್ವಾಮಿನ ಬೇಡ್ಕೊತಾ ಇದ್ದೀನಿ. Thank you so much.
ಈ ಒಂದು ಶಿಬಿರವನ್ನು ಉದ್ಘಾಟನೆ ಮಾಡಿ, ಈ ಒಂದು ಶಿಬಿರದ ಮುಖಾಂತರ ನಮ್ಮನ್ನು ಉದ್ದೇಶಿಸಿ ನಮ್ಮ ಜೀವನದ ಮಹತ್ವ ಏನು, ನಮ್ಮ ಜೀವನದಲ್ಲಿ ಆರೋಗ್ಯದ ಮಹತ್ವ ಏನು, ನಾವು ಯಾವ ರೀತಿ ಆರೋಗ್ಯವಂತರಾಗಿದ್ರೆ ನಾವು ಮುಂದಿನ ನಮ್ಮ ಜೀವನವನ್ನು ಯಾವ ರೀತಿ ನಡೆಸ್ಕೊಂಡು ಹೋಗ್ಬೋದು ಅಂತ ಹೇಳುವಂತಹ ಒಂದು ಸವಿಸ್ತಾರವಾದಂತಹ ಒಂದು ಉಪದೇಶವನ್ನು ನಮ್ಮ ಎಲ್ಲ ಸದಸ್ಯರಿಗೂ ನೀಡಿರುವಂತಹ ನಮ್ಮ ಜನಾರ್ದನ ಸರ್ ಅವರಿಗೆ ನಮ್ಮೆಲ್ಲ ಸಿಬ್ಬಂದಿಗಳ ಪರವಾಗಿ ವಂದನೆಗಳನ್ನು ಸಲ್ಲಿಸ್ತೇವೆ. ಈ ಸಂದರ್ಭದಲ್ಲಿ ನಮ್ಮ ಹೆಚ್ಚು ಟೈಮ್ ಇಲ್ಲ ಇಲ್ಲಿ, ಹಾಗಾಗಿ ನಮ್ಮ ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರು ನಮ್ಮ ಎಲ್ಲ ಕಾರ್ಯಕರ್ತರನ್ನು ಉದ್ದೇಶಿಸಿ ಮಾತಾಡಬೇಕು ತಮ್ಮಲ್ಲಿ ವಿನಂತಿಸ್ತೇನೆ.
ಓಂ ಶ್ರೀ ಮಂಜುನಾಥ ನಮಃ. ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯನ್ನ, ಉಜಿರೆಯ ಜನಾರ್ದನ ಸ್ವಾಮಿಯನ್ನು, ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ಮತ್ತು ಮಾತೋಶ್ರೀ ಅಮ್ಮನವರನ್ನ ಸ್ಮರಿಸುತ್ತಾ ಇಂದು ಮಹಿಳಾ ದಿನಾಚರಣೆಗೋಸ್ಕರವಾಗಿ ಹಿರಿಯ ನಮ್ಮ ಎಲ್ಲ ಸಿಬ್ಬಂದಿಗಳಿಗೆ, ಮಹಿಳಾ ಸಿಬ್ಬಂದಿಗಳಿಗೆ ಈ ಒಂದು ಉಚಿತ ವೈದ್ಯಕೀಯ ಶಿಬಿರವನ್ನು ಏರ್ಪಡಿಸಬೇಕು ಅಂತ ಕೇಳಿಕೊಂಡಾಗ ನನ್ನ ಮಿತ್ರರಾದಂತಹ ಜನಾರ್ದನ್ ಅವರು ಕೂಡಲೇ ಒಪ್ಪಿಗೆ ಕೊಟ್ಟು ಇವತ್ತು ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಹಾಗಾಗಿ ಮೊಟ್ಟ ಮೊದಲಿಗೆ ನಮ್ಮ SDMನ MD ಆಗಿರ್ತಕ್ಕಂತಹ ಜನಾರ್ದನ್ ಅವರಿಗೆ ಮತ್ತು ಅವರ ತಂಡಕ್ಕೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಒಂದು ಜೋರಾದ ಚಪ್ಪಾಳೆ.
ಬಹಳ ಮುಖ್ಯವಾದದ್ದು ಆರೋಗ್ಯ. ಆರೋಗ್ಯವೇ ಭಾಗ್ಯ ಅಂತ ಹೇಳ್ತಾರೆ. ಹಾಗಾಗಿ ನೀವು ಆರೋಗ್ಯವಾಗಿದ್ದರೆ ನಿಮ್ಮ ಔಟ್ಪುಟ್ ಆಗ್ಬೋದು, ನಿಮ್ಮ ಮನೆಯಲ್ಲಿನ ಕೆಲಸಗಳಾಗ್ಬೋದು, ಯಾವುದೇ ಒಂದು ಚಟುವಟಿಕೆ ಮಾಡಬೇಕಾದ್ರೆ ಆರೋಗ್ಯ ಬಹಳ ಮುಖ್ಯ. ಆ ಆರೋಗ್ಯವನ್ನ ಉಚಿತವಾಗಿ ನೀಡೋದಕ್ಕೆ, ನಿಮ್ಮ ಯಾವುದೇ ಸಮಸ್ಯೆಗಳಿದ್ರೆ ಅದರ ತಪಾಸಣೆ ಮಾಡೋದಕ್ಕೆ ನಮ್ಮ ವೈದ್ಯಕೀಯ ತಂಡ ಬಂದಿದೆ. ಡಾಕ್ಟರ್ ಅನ್ವಿತ್ ಅವರಿದ್ದಾರೆ, MD ಮಾಡಿ ಗೈನಕಾಲಜಿಯಲ್ಲಿ ಬಹಳಷ್ಟು ಹೆಸರು ಮಾಡಿರ್ತಕ್ಕಂಥವರು, ಮತ್ತು ಅವರ ತಂಡದ ಬೇರೆ ಬೇರೆ ಡಾಕ್ಟರ್ಗಳಿದ್ದಾರೆ, ಎಲ್ಲ ನರ್ಸಿಂಗಿನ ಫ್ಯಾಕಲ್ಟಿಗಳು ಬಂದಿದ್ದಾರೆ. ಅವರೆಲ್ಲರ ಒಂದು ಏನು ಶ್ರಮ ಇದೆ ಅದು ಉಪಯೋಗ ಆಗಬೇಕು ಅಂತ ಹೇಳಿದ್ರೆ ನೀವು ಅದನ್ನು ಸರಿಯಾಗಿ ಉಪಯೋಗಿಸ್ಕೋಬೇಕು. ನಿಮ್ಮ ಸಮಸ್ಯೆಗಳನ್ನ ಡಾಕ್ಟರ್ ಮುಂದೆ ಮುಚ್ಚುಮರೆಯಲ್ಲದೆ ಹೇಳಬೇಕು. ರೋಗ ರಟ್ಟು ಸಂಸಾರ ಗೊತ್ತಿಲ್ವಾ? ಅದು ಗೊತ್ತಿಲ್ವಾ? ರೋಗ ರಟ್ಟು ಮಾಡ್ಬೇಕಂತೆ, ರೋಗ ಹೇಳ್ತಾ ಇರ್ಬೇಕಂತೆ. ಅದಕ್ಕೆ ಯಾರೋ ಒಬ್ರು ಏನೋ ಉತ್ತರ ಕೊಡ್ತಾರೆ. ಸಂಸಾರ ಗುಟ್ಟು. ಸಂಸಾರದ ಒಳಗಡೆ ಏನಾದ್ರು ಗಲಾಟೆ ಆದ್ರೆ ಗಂಡ ಹೆಂಡತಿ ಮಕ್ಕಳು ಆದ್ರೆ ಅಲ್ಲೇ ಇಟ್ಕೋಬೇಕು, ಹೊರಗಡೆ ಹೋಗ್ಬಾರ್ದು. ಅದಕ್ಕೆ ರೆಕ್ಕೆ ಮುಖ ಎಲ್ಲ ಹೋಗ್ಬಿಡುತ್ತೆ. ಹಾಗಾಗಿ ನಿಮ್ಮ ಸಮಸ್ಯೆಗಳನ್ನ ದಯಮಾಡಿ ಡಾಕ್ಟರ್ ಹತ್ರ ಹೇಳಿ, ಅವರು ಸೂಕ್ತವಾದ ಪರೀಕ್ಷೆ ಮಾಡ್ತಾರೆ. ಹೆಚ್ಚಿದ್ರೆ ನಾವು SDM ಹಾಸ್ಪಿಟಲ್ಗೆ ಅವ್ರನ್ನ ರೆಫರ್ ಮಾಡ್ಬೋದು. ನಮ್ಮ ಇವತ್ತು SDM ಉಜಿರೆಯ ಹಾಸ್ಪಿಟಲ್ಲು ಜನಾರ್ದನ್ ಅವರು ಬಂದ ಮೇಲೆ ಬಹಳಷ್ಟು ಒಳ್ಳೆಯ ಕೆಲಸಗಳನ್ನು ಮಾಡ್ತಾ ಇದೆ. ಮೊದಲು SDM hospital ಉಜಿರೆಯಲ್ಲಿ ನಮಗೆ ಒಂದು ಹಾಸ್ಪಿಟಲ್ ಇದೆ ಅಂತ ಗೊತ್ತಿರಲಿಲ್ಲ. ಇವತ್ತು ಅಲ್ಲಿ ಸುಮಾರು ನಾನು ನಿನ್ನೆ ಹೋದಾಗ 583 ಜನ OPDಗೆ ದಾಖಲಾಗಿದ್ರು. ಇದು ಮೊದಲ 80-100 ಇರೋದು, ಇವತ್ತು ಓವರ್ಫ್ಲೋ ಆಗುತ್ತೆ. ಯಾಕೆಂದರೆ ಆ ಸರ್ವಿಸ್ ಚೆನ್ನಾಗಿದೆ. ನಮ್ಮ ಯಾವುದೇ ಒಂದು ಸ್ಟಾಫನ್ನು ಅಲ್ಲಿ ಕಳಿಸ್ಕೊಟ್ರೆ ಅವರಿಗೆ ಒಳ್ಳೆ ರೀತಿಯ ಟ್ರೀಟ್ಮೆಂಟು ಪ್ಲಸ್ ಡಿಸ್ಕೌಂಟ್ಸ್ ಕೂಡ ಕೊಟ್ಟು ನಮ್ಮ SDMನ ಹಾಸ್ಪಿಟಲಿಂದ ಭಾಳಷ್ಟು ಪ್ರಯೋಜನ ಬರ್ತಾ ಇದೆ. ಇವತ್ತು ಈ ಒಂದು ನಮ್ಮ ಕರೆಗೆ ಹೋಗೊಟ್ಟು ಈ ಮಹಿಳಾ ದಿನಾಚರಣೆಗೋಸ್ಕರವಾಗಿ ನಾವೇನು ನಮ್ಮ ಸಿಬ್ಬಂದಿ, ಮಹಿಳಾ ಸಿಬ್ಬಂದಿಗಳಿದ್ದಾರೆ, ಅವರಿಗೆ ವೈದ್ಯಕೀಯ ತಪಾಸಣಾ ಶಿಬಿರವನ್ನು ಇವತ್ತು ಪೂರ್ತಿ ದಿವಸ ಇಲ್ಲಿ ಆಯೋಜಿಸಿದ್ದಕ್ಕೆ SDMನ ನನ್ನ ಮಿತ್ರರಾದಂತಹ ಜನಾರ್ದನ್ ಮತ್ತು ಅವರ ತಂಡಕ್ಕೆ ಮತ್ತೊಮ್ಮೆ ಧನ್ಯವಾದಗಳನ್ನು ಅರ್ಪಿಸಿ ಇದರ ಸದುಪಯೋಗ ಪಡ್ಕೋಬೇಕು ಅಂತ ಹೇಳಿ ಈ ಸಿರಿ ಕ್ಲಬ್ನಿಂದ ಈ ರೀತಿಯ ಚಟುವಟಿಕೆಯನ್ನ ಮಾಡಬೇಕು ಅಂತ ಹೇಳಿ ಒಂದು ಸುಮಾರು ಒಂದು ತಿಂಗಳಿಂದ ಜೀವನು ವಸಂತಿ ಮತ್ತು ಅವರ ತಂಡದವರು ಸರ್ ಏನಾದ್ರು ಮಾಡಬೇಕು ಏನಾದ್ರು ಮಾಡಬೇಕು ಅಂತ ಸಡನ್ನಾಗಿ ಯೋಚನೆ ಬಂದಿದ್ದು ಮಹಿಳಾ ದಿನಾಚರಣೆ ದಿನ ಈ ಒಂದು ಕಾರ್ಯಕ್ರಮ ಹೇಳೋಣ ಅಂತ ಹೇಳಿ. ಹಾಗಾಗಿ ಅವರು ಒಪ್ಕೊಂಡ್ರು. ನಾನು ಆ ತಂಡಕ್ಕೂ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಈ ರೀತಿಯ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ಸಿರಿ ಕ್ಲಬ್ನ ಮುಖಾಂತರ ಸಿರಿ ಸಿಬ್ಬಂದಿಗಳಿಗೆ ಅನುಕೂಲವಾಗ್ತಕ್ಕಂಥ ಕಾರ್ಯಕ್ರಮ, ಜನರಿಗೆ ಅನುಕೂಲವಾಗ್ತಕ್ಕಂಥ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಿ ಅಂತ ಹೇಳಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಒಳ್ಳೆಯ ದಿನ ಶುಭಾಶಯಗಳನ್ನು ಕೋರ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.
ಕಾರ್ಯಕ್ರಮದ ಒಂದು ಒಳಿತಿಗಾಗಿ ಶುಭ ಕೋರಿದಂತಹ ನಮ್ಮ ಸಂಸ್ಥೆಯ ವ್ಯವಸ್ಥಾಪಕ ನಿರ್ದೇಶಕರಿಗೂ ಕೂಡ ಈ ಒಂದು ಕಾರ್ಯಕ್ರಮದ ಪರವಾಗಿ ಹಾಗೂ ನಮ್ಮೆಲ್ಲ ಸಿಬ್ಬಂದಿಗಳ ಪರವಾಗಿ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಮುಖ್ಯವಾಗಿ ಸರ್ ಅವರು ಹೇಳಿದ ಹಾಗೆ ಯಾರು ಕೂಡ ತಮ್ಮ ಸಮಸ್ಯೆಗಳನ್ನು ಮುಕ್ತವಾಗಿ ಇಲ್ಲಿ ಒಂದು ಏನು ಆ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳುವ ರೀತಿಯಲ್ಲಿ ಇವತ್ತು ಕಾರ್ಯೋನ್ಮುಖರಾಗಬೇಕು. ಯಾಕಂತ ಹೇಳಿದ್ರೆ ಸರ್ ಆಗ್ಲೇ ಹೇಳಿದ್ರು ಏನಂತ ಹೇಳಿದ್ರೆ ಆರೋಗ್ಯ ಎಷ್ಟು ಮುಖ್ಯ ಅಂತ ಹೇಳಿದ್ರೆ ನಾವು ನಮ್ಮ ಜೀವನದಲ್ಲಿ ಇನ್ನು ಮುಂದಿನ ದಿನಗಳಲ್ಲಿ ನಾವು ಮುಂದಡಿ ಇರಬೇಕು ಅಂತ ಹೇಳಿದ್ರೆ ನಮ್ಮ ಆರೋಗ್ಯ ಒಂದೇ ಒಂದು ಕಾರಣ ಅಂತ ಹೇಳುವಂಥದ್ದು. ಆ ಒಂದು ಆರೋಗ್ಯದ ದೃಷ್ಟಿಯಿಂದ ಇವತ್ತು ಮುಖ್ಯವಾಗಿ ಮಹಿಳೆಯರಿಗೋಸ್ಕರ ಮಹಿಳೆಯರಲ್ಲಿ ಇರುವಂತಹ ಒಂದು ರೋಗ ಲಕ್ಷಣಗಳಾಗಿರ್ಬೋದು ಅಥವಾ ಬೇರೆ ಬೇರೆ ರೀತಿಯ ರೋಗಗಳಾಗಿರ್ಬೋದು, ಈ ಎಲ್ಲಾ ರೋಗಗಳಿಗೆ ಒಂದು ಪರಿಹಾರ ಕಂಡುಕೊಳ್ಳುವ ರೀತಿಯಲ್ಲಿ ಇವತ್ತು ಒಂದು ದಾಪುಗಾಲಿಟ್ಟಿದೆ. ಮುಖ್ಯವಾಗಿ ನಮ್ಮ ಮಹಿಳಾ ಸಂಸ್ಥೆಯಲ್ಲಿ, ಮುಖ್ಯವಾಗಿ ಮಹಿಳೆಯರಿಗಾಗಿ ಇರುವಂತಹ ಈ ಸಂಸ್ಥೆಯಲ್ಲಿ ಈ ಒಂದು ಪ್ರಯತ್ನ ನಮಗೆ ಫಲಪ್ರದವಾಗಿರ್ಲಿ ಅಂತ ಹೇಳುವಂತಹ ಒಂದು ಆಶಯದಲ್ಲಿ ಇವತ್ತು ಎಲ್ಲಾ ರೀತಿಯ ಸಮಸ್ಯೆಗಳಿಗೂ ಕೂಡ ಪರಿಹಾರ ಇಲ್ಲಿ ಕೊಡುವ ನಿಟ್ಟಿನಲ್ಲಿ ನಮ್ಮ ಧರ್ಮಸ್ಥಳದ ಆಸ್ಪತ್ರೆಯ ಸಿಬ್ಬಂದಿಗಳು ಇಲ್ಲಿ ಕಾರ್ಯೋನ್ಮುಖರಾಗಿದ್ದಾರೆ. ತಾವೆಲ್ಲರೂ ಅದರ ಸದುಪಯೋಗವನ್ನು ಪಡ್ಕೊಳ್ಳಿ. ಅದೇ ರೀತಿ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಕರೆಗೆ ಓಗೊಟ್ಟು ಬಂದಿರುವಂತಹ ಅತಿಥಿಗಳನ್ನು ಇವತ್ತು ನಮ್ಮ ಸಂಸ್ಥೆಯ ವತಿಯಿಂದ ಗೌರವಿಸುವಂತಹ ಒಂದು ಸಣ್ಣ ಒಂದು ಕಾರ್ಯಕ್ರಮ. ದಯವಿಟ್ಟು ನಮ್ಮ ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರು ಆಗಮಿಸಿರುವಂತಹ ನಮ್ಮ ಅತಿಥಿಗಳನ್ನು ಗೌರವಿಸಬೇಕು ಅಂತ ತಮ್ಮಲ್ಲಿ ವಿನಂತಿಸ್ತೇನೆ. ಜೋರಾದ ಚಪ್ಪಾಳೆಯೊಂದಿಗೆ ಕಾರ್ಯಕ್ರಮವನ್ನು ಮುಂದುವರಿಸುತ್ತಾ ಈ ಎಲ್ಲಾ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗಿರುವಂತಹ ನಮ್ಮ ಎಲ್ಲ ಕಾರ್ಯಕರ್ತ ಮಿತ್ರರಿಗೆ ಮಗದೊಮ್ಮೆ ಈ ಒಂದು ಕಾರ್ಯಕ್ರಮದ ಶುಭಾಶಯಗಳನ್ನು.